ವೈದ್ಯಕೀಯ ಅರ್ಹತಾ ಪರೀಕ್ಷೆ ನೀಟ್ 2024ರಲ್ಲಿ ನಮ್ಮ ಕಾಲೇಜಿನಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದಂಥ ವಿದ್ಯಾರ್ಥಿನಿ, ರಾಷ್ಟ್ರ ಮಟ್ಟದಲ್ಲಿ ಕ್ಯಾಟಗರಿ ವಿಭಾಗದಲ್ಲಿ 604ನೇ ರ್ಯಾಂಕ್ ಪಡೆದಂತಹ ಯುಕ್ತಾ ವಿಜಿ ಇವರನ್ನು ಸನ್ಮಾನಿಸಿ ಹಾಗೂ ಅವರಿಗೆ ಪ್ರೋತ್ಸಾಹಿಸಿದಂತಹ ಶಿಕ್ಷಕರನ್ನು ಗುರುತಿಸಿ ಗೌರವಿಸುವಂತಹ ಒಂದು ಸಣ್ಣ ಕಾರ್ಯಕ್ರಮದಲ್ಲಿ ನಾವು ಇಲ್ಲಿ ಇಂದು ಸೇರಿದ್ದೇವೆ. ನಮ್ಮೊಂದಿಗೆ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಮಾನ್ಯ ಅಧ್ಯಕ್ಷರಾದಂಥ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್ ಇವರಿದ್ದಾರೆ. ಇವರನ್ನು ಈ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಉಪಾಧ್ಯಕ್ಷರಾದಂತಹ ಶ್ರೀ ಸತೀಶ್ ರಾವ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ವಿಶೇಷವಾಗಿ ಇಂದು ನಡೆದಂಥ ಹಿರಿಯ ವಿದ್ಯಾರ್ಥಿ ಸಭೆ ನಡೆದ ನಮ್ಮ ಪದವಿ ಕಾಲೇಜಿನದ್ದು, ಅಲ್ಲಿ ಇಬ್ಬರು ಹಿರಿಯ ವಿದ್ಯಾರ್ಥಿಗಳು ನಮ್ಮೊಂದಿಗಿದ್ದಾರೆ. ಸನ್ಮಾನವನ್ನು ಸ್ವೀಕರಿಸಿದಂಥವರು ಒಬ್ಬರು ಪುರುಷೋತ್ತಮ್ ಕಡಂಬು, ಆಕ್ಸೆಂಚರ್ ಅನ್ನುವಂತಹ ಬಹುರಾಷ್ಟ್ರೀಯ ಕಂಪನಿಯಲ್ಲಿ MD ಆಗಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಮತ್ತೋರ್ವರು ಶ್ರೀರಾಮ ತಲೆಂಗಳ, ಕೇರಳದ ಪೊಲೀಸ್ ಇಲಾಖೆಯಲ್ಲಿ DYSP ಆಗಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತಿಯನ್ನು ಹೊಂದಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಜೊತೆಗೆ ನಮ್ಮ ಪದವಿ ಕಾಲೇಜಿನ ಸಂಚಾಲಕರಾದಂತಹ ಶ್ರೀ ಮುರಳೀಕೃಷ್ಣ ಸರ್ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷರಾದಂತಹ ಶ್ರೀ ರವೀಂದ್ರ ಪಿ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅದೇ ರೀತಿ ಶ್ರೀ ದೇವಿಚರಣ್ ರೈ, ನಮ್ಮ ಕಾಲೇಜಿನ ಉಪಪ್ರಾಂಶುಪಾಲರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹೇಳಿ, ಇದೀಗ ನೀಟ್ 2024ನೇ ಸಾಲಿನ ಪ್ರವೇಶ ಪರೀಕ್ಷೆಯಲ್ಲಿ 651 ಅಂಕಗಳನ್ನು ಪಡೆದು ತಾಲೂಕಿನಲ್ಲಿ ಪ್ರಥಮ ಸ್ಥಾನಿಯಾಗಿ ರಾಷ್ಟ್ರ ಮಟ್ಟದಲ್ಲಿ 604ನೇ ರ್ಯಾಂಕನ್ನು ಗಳಿಸಿದಂತಹ ಯುಕ್ತಾ ವಿಜಿಯನ್ನು ಸನ್ಮಾನಿಸಬೇಕು ಅಂತೇಳಿ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್ ಇವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಈ ವಿದ್ಯಾರ್ಥಿನಿಗೆ ತರಬೇತಿ ನೀಡಿ ಅವಳ ಈ ಸಾಧನೆಯಲ್ಲಿ ಬೆನ್ನೆಲುಬಾಗಿ ನಿಂತಹ ಶಿಕ್ಷಕರನ್ನು ಗೌರವಿಸುವಂಥ ಸಮಯ. ಮೊತ್ತ ಮೊದಲನೇದಾಗಿ ಭೌತಶಾಸ್ತ್ರ ವಿಭಾಗದ ಶ್ರೀ ಹರೀಶ್ ಶಾಸ್ತ್ರಿ ಸರ್ ಇವರು ಬಂದು ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ರಸಾಯನಶಾಸ್ತ್ರ ವಿಭಾಗದಿಂದ ನಳಿನಾ ಮೇಡಮ್ ಅವರು ಬಂದು ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಮುಂದೆ ಗಣಿತಶಾಸ್ತ್ರ ವಿಭಾಗದಿಂದ ಶ್ರೀ ಸುಧೀರ್ MK sir ಇವರು ಬರಬೇಕು, ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಮುಂದೆ ಮುಂದೆ ಜೀವಶಾಸ್ತ್ರ ವಿಭಾಗದಿಂದ ಡಾಕ್ಟರ್ ಸುಶಾಂತ್ ವಿ ರೈ ಅವರು ಬರಬೇಕು, ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಮುಂದೆ ಕೋಚಿಂಗ್ ಕೋಆರ್ಡಿನೇಟರ್ ಆಗಿ ವಿದ್ಯಾರ್ಥಿನಿಗೆ ಮಾರ್ಗದರ್ಶನ ನೀಡಿದಂಥ ಶ್ರೀ ಭೀಮ ಭಾರದ್ವಾಜ್ ಸರ್ ಇವರು ಬರಬೇಕು.
ನಮಸ್ಕಾರಗಳು. ನಾನು ಹೇಳುವುದೇನೆಂದರೆ, ಇಷ್ಟು ಮಾರ್ಕ್ ತೆಗಿಲಿಕ್ಕೆ ನನ್ನ ಟೀಚರ್ಸ್ನ ಸಪೋರ್ಟ್ ಮತ್ತು ನನ್ನ ಪೇರೆಂಟ್ಸ್ನ ಕೇರಿಂದವೇ ಸಾಧ್ಯ. ಆ್ಯಕ್ಚುಲಿ ಇಲ್ಲಿಗೆ ಬರುವಾಗ ನಾನು ಇಷ್ಟೊಂದು ಅಂಕ ಗಳಿಸ್ತೇನೆ ಅಂತ ನೆನೆಸಿ ಕೂಡ ಇರಲಿಲ್ಲ. ಇದಕ್ಕೆಲ್ಲ ನನ್ನ ಟೀಚರ್ಸ್ ಮತ್ತು ನನ್ನ ಪೇರೆಂಟ್ಸೇ ಕಾರಣ ಅಂತ ನಾನು ಹೇಳ್ತೇನೆ.
ಸಂದರ್ಭದಲ್ಲಿ ನಮ್ಮ ಭೌತಶಾಸ್ತ್ರ ವಿಭಾಗದ ಶ್ರೀ ಹರೀಶ್ ಶಾಸ್ತ್ರಿ ಸರ್ ಇವರು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಒಬ್ರು ಅಂತ ಹೇಳಿದರು, ಯುಕ್ತ ಫಸ್ಟ್ ಇಯರ್ಗೆ ಬರುವಾಗ ಈ ಮದುವೆ ಮನೆಯಲ್ಲಿ ಚಿಕ್ಕ ಮಕ್ಕಳು ಓಡಾಡ್ತಾ ಇರ್ತಾರಲ್ಲ, ಹಾಗೆ ಇವಳು ಕೂಡ ಅಲ್ಲಿ ಆ ಕಡೆ ಈ ಕಡೆ ಓಡ್ತಾ ಇದ್ಲು. ಇವಳು ನಮ್ಮಲ್ಲಿ PUC ಸೇರಿದಾಳ ಇಲ್ವಾ ಅಂತ ನಮಗೆ ಡೌಟ್ ಆಗ್ತಾ ಇತ್ತು, ಯಾರ್ದಾದ್ರು ಒಟ್ಟಿಗೆ ಬಂದದ ಅಂತ ಹೇಳ್ಕೊಂಡು. ಬಟ್ ಆಮೇಲೆ ಪರೀಕ್ಷೆ ಇದು ಕ್ಲಾಸ್ ಮಾಡ್ತಾ ಮಾಡ್ತಾ ಇವಳದೊಂದು ಕಾನ್ಸಂಟ್ರೇಷನ್ ಇರ್ಬೋದು, ಏಕಾಗ್ರತೆ ಮತ್ತು ಕೆಲಸ ಮಾಡುವ ಒಂದು ರೀತಿ, ಆಮೇಲೆ ಪಾಠ ಕೇಳುವ ರೀತಿ, ಬಹಳ ಆರಾಮವಾಗಿ ಕ್ಲಾಸಲ್ಲಿ ಕುಳಿತುಕೊಂಡು ಅವಳಷ್ಟಕ್ಕೆ ಯೋಚನೆ ಮಾಡ್ತಾ, ಅವಳಿಗೆಲ್ಲ ಅರ್ಥ ಆದಮೇಲೆ ಅವಳಷ್ಟಕ್ಕೆ ಏನೋ ಕೆಲಸ ಬರಿತಾ, ಅವಳದೊಂದು ಆ ಸ್ಟೈಲ್ ಆಫ್ ವರ್ಕಿಂಗಲ್ಲೇ ನಮ್ಗೆ ಗೊತ್ತಾಯ್ತು ಇವಳು ಸಾಧನೆ ಮಾಡ್ತಾಳೆ ಅಂತೇಳಿ. ತುಂಬ ಸೆಲ್ಫ್ ವರ್ಕರ್ ಅವಳು. ನಾವು ಖಾಲಿ ಟೀಚರ್ಸ್ನ ಗೈಡೆನ್ಸ್ ಸಾಕು ಅವಳಿಗೆ, ಅದಕ್ಕಿಂತ ಹೆಚ್ಚು ನಾವೇನು ಬೇಡ. ಹಾಗಾಗಿ ನಮಗೆ ಇವತ್ತು ಸಿಕ್ಕಿದ ಒಂದು ಸನ್ಮಾನ ಅದು ಈ ದಾರದೊಟ್ಟಿಗೆ ಹೂವಿನೊಟ್ಟಿಗೆ ದಾರ ಹೋದಾಗೆ ನಮಗೊಂದು ಒಟ್ಟಿಗೆ ಸನ್ಮಾನ ಆಯಿತು. ಹಾಗಾಗಿ ಈಗ ಇಲ್ಲಿ ಏನು ಜೂನಿಯರ್ಸ್ ನಿಂತಿದ್ದಾರೆ, ನೀವೆಲ್ಲರೂ ಒಂದೊಂದು ರ್ಯಾಂಕ್ ತೆಗೆದ್ರೆ ನಮಗೆ ಸುಮಾರು ಸನ್ಮಾನ ಸಿಗ್ತದೆ. ಹಾಗಾಗಿ ಅವಳ ಸಾಧನೆ ಅತ್ಯಮ ಅಮೂಲ್ಯವಾದಂಥ ಒಂದು ಸಾಧನೆ. ಬಹುಶಃ ನಮ್ಮದು ಈ ನೀಟ್ ಪರೀಕ್ಷೆ ಬಂದ ನಂತರ ನಮ್ಮ ಕಾಲೇಜಿನಲ್ಲಿ ಇಷ್ಟು ಅತ್ಯಧಿಕ ಅಂಕಗಳನ್ನು ತೆಗೆದದ್ದಿಲ್ಲ ಇತಿಹಾಸದಲ್ಲಿ. ರಾಷ್ಟ್ರೀಯ ಮಟ್ಟದಲ್ಲಿ 650 ಅಂಕಗಳನ್ನು ಪಡೆದಿದ್ದಾಳೆ. ಒಳ್ಳೆಯ ಒಂದು ರ್ಯಾಂಕು ಸಿಕ್ಕಿದೆ, ಒಳ್ಳೆಯ ಮಾರ್ಕು ಸಿಕ್ಕಿದೆ. ಅವಳು ಒಳ್ಳೆಯ ಡಾಕ್ಟರ್ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅವಳ ಬಿಹೇವಿಯರ್ ಇರ್ಬೋದು, ಅವಳು ನಡ್ಕೊಳ್ಳುವ ರೀತಿ ಇರ್ಬೋದು, ಇನ್ನೊಬ್ಬರ ಹತ್ರ ಮಾತನಾಡೋದಿರ್ಬೋದು. ನಾಳೆ ಪೇಷಂಟ್ಗಳು ಬರುವಾಗ ಖಂಡಿತವಾಗಿಯೂ ಅವಳು ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಕೊಡ್ತಾಳೆ. ಯಾಕಂದರೆ ಯಾವಾಗಲೂ ಡಾಕ್ಟರ್ ಆಗೋದು ಅಂತ ಹೇಳಿದರೆ ಅದು ಬೇರೆ ಪ್ರೊಫೆಷನ್ ಆಗಿ ಅಲ್ಲ, ಅದು ಅದರಲ್ಲಿ ಒಂದು ನಮಗೆ ಪ್ರೀತಿ ಇರಬೇಕು. ಅಂಥ ಒಂದು ಪ್ರೀತಿ ಇಟ್ಟು ಕೆಲಸವನ್ನು ಅವಳು ಮಾಡ್ತಾಳೆ. ಮುಂದೆ ಒಂದು ಸಮಾಜಕ್ಕೆ ಒಳ್ಳೆಯ ಡಾಕ್ಟರ್ ಆಗ್ತಾಳೆ, ಅನೇಕ ಜನರಿಗೆ ಸಹಾಯ ಮಾಡ್ತಾಳೆ ಅಂತ ಹೇಳುವ ಒಂದು ಆಶಯದೊಂದಿಗೆ ಮುಂದೆ ಇಂಥ ಇವಳ ಸಾಧನೆ ನಿಮಗೆಲ್ಲರಿಗೂ ಜೂನಿಯರ್ಸ್ಗೆ ಕೂಡ ಒಳ್ಳೆಯ ಒಂದು ಮಾರ್ಗದರ್ಶನ ಆಗಲಿ ಅಂತೇಳಿ ಹೇಳ್ತಾ ಅವಳಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಎಲ್ರಿಗೂ ನಮಸ್ಕಾರ.
ಇವತ್ತು ಇಲ್ಲಿಗೆ ಆಗಮಿಸಿ ನಮ್ಮ ಹೆಮ್ಮೆಯ ವಿದ್ಯಾರ್ಥಿನಿಯನ್ನು ಸನ್ಮಾನಿಸಿದಂತಹ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್ ಇವರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತೇನೆ.
ಒಂದು ಒಳ್ಳೆಯ ಸುದಿನ ಅಂತ ಅಂದ್ಕೊಂಡಿದ್ದೇನೆ ನಾನು. ವಿವೇಕಾನಂದ ವಿದ್ಯಾವರ್ಧಕ ಸಂಘ ಕಳೆದ ಸುಮಾರು 69 ವರ್ಷದಿಂದ ನಮ್ಮ ಸಮಾಜಕ್ಕೆ, ದೇಶಕ್ಕೆ ಏನು ಬೇಕೋ ಅಂಥ ವಿದ್ಯಾರ್ಥಿಗಳನ್ನು ತಯಾರು ಮಾಡುವಂಥ ಒಂದು ವ್ಯವಸ್ಥೆಯ ಶಿಕ್ಷಣ ಇಲ್ಲಿರುವಂಥದ್ದು. ನಾನು ಯಾಕೆ ಹೇಳಿದೆ ಅಂತ ಕೇಳಿದರೆ, ಇವಳ ಮನೆ ಒಂದು ಗ್ರಾಮಾಂತರ ಪ್ರದೇಶ, ಎರಡನೇದು ಸರ್ವಸಾಮಾನ್ಯರ ಮನೆ. ನಾವು ಯೋಚನೆ ಮಾಡ್ತಾ ಇರೋದು ವಿವೇಕಾನಂದ ವಿದ್ಯಾವರ್ಧಕ ಸಂಘ ಸರ್ವಸಾಮಾನ್ಯರಿಗೆ ಒಳ್ಳೆ ಶಿಕ್ಷಣ ಕೊಡುವುದು ಹೇಗೆ ಅಂತ.
ಇವತ್ತು ಹರೀಶ್ ಶಾಸ್ತ್ರಿ ಮತ್ತು ಅವರ ಜೊತೆಗಾರನನ್ನು ನಾವು ಗುರುತಿಸಿರುವುದು ಯಾಕೆ ಅಂತ ಕೇಳಿದರೆ, ಅಂಥವರಿಗೂ ನಾವು ಒಳ್ಳೆ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಬೇಕಾಗಿರುವಂಥದ್ದು ಪರಿಶ್ರಮ. ಅವರು ಹೇಳಿದ ಹಾಗೆ ನಿರಂತರ ತೊಡಗುವಿಕೆ. PUC ಒಂದು ದೊಡ್ಡ ಹಂತದ ವಿದ್ಯಾಭ್ಯಾಸ. ಈಗ ಮೊದಲೆಲ್ಲ SLC ಇತ್ತು, ಈಗ PUC ಆಗಿದೆ. PUC ಮತ್ತು ಮುಂದಿನ ನಮ್ಮ ಜೀವನದ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗಲಿಕ್ಕೆ ಒಂದು ಮಟ್ಟ ಇರುವಂಥದ್ದು. ಅದರಲ್ಲಿ ಅವಳು ಅಖಿಲ ಭಾರತ ಮಟ್ಟದಲ್ಲಿ 651 ಅಂಕಗಳನ್ನು ಗಳಿಸಿರುವಂಥದ್ದು ಭಾರಿ ದೊಡ್ಡ ಸಾಧನೆ. ಸಾಧನೆ ಕಾರಣ ಆದದ್ದೇನು ಅಂತ ಕೇಳಿದರೆ ನಿರಂತರ ಅದರ ಬಗ್ಗೆನೇ ಯೋಚನೆ, ಅದರ ಬಗ್ಗೆನೇ ಯೋಚನೆ. ಎರಡನೇದು ಅವಳು ಹೇಳಿರುವಂಥ ಮುಂದೆ ಏನಾಗ್ತೀಯ ಅಂತ ಹೇಳಿದರೆ ಕಾರ್ಡಿಯಾಲಜಿಸ್ಟ್ ಅಂತ. ಕಾರ್ಡಿಯಾಲಜಿ ಅಂತ ಹೃದಯಕ್ಕೆ ಸಂಬಂಧಪಟ್ಟಂಥ ಇದರಿಂದ ಅಂತ. ಒಂದವರು ಹೇಳಿದರೆ ಒಳ್ಳೆ ಡಾಕ್ಟರ್ ಆಗ್ತಾರೆ ಅಂತ. ಎರಡನೇದು ಹೃದಯವಂತಿಕೆ ಬೆಳೀತದೆ ಅವಳಲ್ಲಿ ಅಂತ ಅಂದ್ಕೊಂಡಿದ್ದೇನೆ ನಾನು. ಕಾರ್ಡಿಯಾಲಜಿಸ್ಟ್ ಆಗೋದಂದರೆ ಹೊರಗಿನ ಹೃದಯವನ್ನು ಒಂದ್ಸಲ ಇದನ್ನು ಓಪನ್ ಮಾಡಿ, ನನ್ನದನ್ನು ಓಪನ್ ಮಾಡಿದ್ದಾರೆ ಒಂದು ಸಲ, ಅಲ್ಲಿ ಒಂದು ಕಾಣ್ತದೆ ಅಷ್ಟೇ ಅದು ಹೃದಯ. ಓಪನ್ ಮಾಡೋರಿಗೂ ಹೃದಯ ಸರಿ ಇರುವುದಿಲ್ಲ. ಆದರೆ ಹೃದಯವನ್ನು ತಿಳ್ಕೊಳ್ಳುವಂಥ, ಭಾವನೆಗಳನ್ನು ತಿಳ್ಕೊಳ್ಳುವಂಥ ಒಂದು ದೊಡ್ಡ ಕೆಲಸ ಅವಳ ಮನಸ್ಸಿನಲ್ಲಿದೆ, ಕಾರ್ಡಿಯಾಲಜಿಸ್ಟ್ ಆಗಬೇಕು ಅಂತ. ಅದಕ್ಕೆ ನಿನ್ನ ಪರಿಶ್ರಮ, ನಿನ್ನ ಸಾಧನೆ ಅದು ನಮ್ಮ ಸಂಸ್ಥೆಗೂ ಒಂದು ಒಳ್ಳೆಯ ಹೆಸರನ್ನು ತಂದಿದೆ. ನಿನ್ನ ಜೀವನದಲ್ಲಿಯೂ ಸರ್ವಸಾಮಾನ್ಯರಿಗೆ ಈಗ ಇಲ್ಲಿ ನಾರಾಯಣ ಹೃದಯಾಲಯ ಅಂತ ಒಂದು ಭಾರಿ ಹೆಸರುವಾಸಿ ಒಂದು ಸಂಸ್ಥೆ ಇದೆ. ಆ ದೇವಪ್ರಸಾದ್ ಶೆಟ್ಟರನ್ನು ಗುರುತು ಮಾಡುವುದೇ ಅವರು ಒಳ್ಳೆಯ ಮಾನವೀಯತೆ ಇರುವಂಥ ಮನುಷ್ಯ ಅಂತ. ಅದಕ್ಕೆ ಹೃದಯಕ್ಕೂ ಮಾನವೀಯತೆಗೂ ಭಾರಿ ಒಳ್ಳೆಯ ಹತ್ತಿರದ ಸಂಬಂಧ ಇದೆ. ಹಾಂ, ಡಾಕ್ಟರ್ ಮಂಜುನಾಥ್, ಹೌದಲ್ಲ? ಈ ಸರ್ ಗೆಲ್ಲಬೇಕಾದ್ರೆ ಅದುವೇ ಮಾನವೀಯತೆ, ಹೌದು, ಗೂಂಡಾಗಿರಿ ಆಗೋದಿಲ್ಲ, ಮಾನವೀಯತೆ ಆಗ್ತದೆ ಅಂತ ಜನ ಅವರಿಗೆ ಬೆಂಬಲ ಮಾಡಿರುವಂಥದ್ದು ಸತ್ಯ ಅದು. ಅದಕ್ಕೋಸ್ಕರ ಇದು ಗೆಲ್ತದೆ ಅಂತ. ಇದು ಕೆಲಸ ಮಾಡಿ ಬಂದ ಮೇಲೆ ಕೂಡ ಮನಸ್ಸಿಗೆ ತುಂಬ ಸಮಾಧಾನ. ಮಾನವೀಯತೆ ಇದ್ದಲ್ಲಿ ಸಮಾಧಾನ ಇರುತ್ತೆ ಅಂತ, ಹಣ ಇದ್ದಲ್ಲಿ ಸಮಾಧಾನ ಇರುವುದಿಲ್ಲ. ಅದಕ್ಕೋಸ್ಕರ ಅಂಥ ಮಾನವೀಯತೆಯ ದೃಷ್ಟಿಯ ಒಂದು ಕ್ಷೇತ್ರವನ್ನು ನೀವು ಆಯ್ಕೆ ಮಾಡಬೇಕು ಅಂತಿದೆಯಾ. ಅದಕ್ಕೆ ನಿಮಗೆ ಎಲ್ಲ ರೀತಿಯಲ್ಲಿ ವಿವೇಕಾನಂದರ ಅನುಗ್ರಹ, ನಾವು ನಂಬಿಕೊಂಡು ಬರ್ತಾ ಇರುವಂಥ ಎಲ್ಲ ದೇವದೇವತೆಗಳ ಅನುಗ್ರಹ ಸದಾ ನಿನ್ನ ಮೇಲೆ ಇರಲಿ. ಪರಿಶ್ರಮ ಹಾಗೆ ಮುಂದುವರಿಯಲಿ. ಸಮಾಜದ ಸೇವೆ ಮಾಡುವಂಥ ಒಂದು ಸೌಭಾಗ್ಯ ನಿನಗೆ ಸಿಕ್ಕಲಿ, ನಮಗೂ ಆಮೇಲೆ ಒಂದು ಸಲ ನೀವು ಹೇಳಿದಾಗೆ ಮತ್ತೆ ಅವರನ್ನು ಗುರುತಿಸುವಂಥ ಒಂದು ಭಾಗ್ಯ ಸಿಗಲಿ ಅಂತ. ಅಲ್ಲ, ಎರಡು ವಿಶೇಷ ಅತಿಥಿಗಳು ಅಂತ ಹೇಳಲ್ಲ ಅಥವಾ ನಮ್ಮವರೇ ಅಂತ ಹೇಳಲ್ಲ, ಯಾಕೆಂದರೆ ನಮ್ಮ ಸಂಸ್ಥೆಯಲ್ಲೇ ಕಲಿತು ಮುಂದೆ ಸಮಾಜದಲ್ಲಿ ಭಾರಿ ದೊಡ್ಡ ಸ್ಥಾನವನ್ನು ಗಳಿಸಿದೆ. ಎಕ್ಸೆಂಚರ್ ಇದರಲ್ಲಿ ಇವರು MD ಆಗಿದ್ದಾರೆ. ನಾನು ಕೇಳಿದೆ ಎಷ್ಟು ಜನ ಇದ್ದಾರೆ ಅದರಲ್ಲಿ ಅಂತ. 7.5 ಲಕ್ಷ ಜನ ಇದ್ದಾರೆ ಒಟ್ಟು ವರ್ಕರ್ಸು. 7.5 ಲಕ್ಷದಲ್ಲಿ 3.5 ಲಕ್ಷ ಜನ ಭಾರತದಲ್ಲಿ ಇರೋದು. ನನಗೆ ಆಶ್ಚರ್ಯ ಮೇಲೆ, ಅಂದರೆ ಭಾರತದ ಜನರ ಬುದ್ಧಿವಂತಿಕೆ ಅಷ್ಟಿದೆ ಅಂತ, ಅವರ ಪರಿಶ್ರಮವೂ ಅಷ್ಟಿದೆ ಅಂತ. ಅಂಥ ಸಂಸ್ಥೆ MD ಅವರು. ಇವರು DSP.
DYSP ಸ್ಥಾನ ಕೇರಳದಲ್ಲಿ ಸಿಕ್ಕುವುದು ಒಂದು ಸ್ವಲ್ಪ ಕಷ್ಟ, ಅಷ್ಟು ಸುಲಭ ಅಲ್ಲ. ಹೇಳಿ ಕೇಳಿ ಶ್ರೀರಾಮ ಅಂತ ಹೆಸರು ಇಟ್ಕೊಂಡಿದ್ದಾರೆ, ರಾಮ ಅಂತ ಹೇಳಿದರೆ ವಿರೋಧ ಮಾಡುವಂಥದ್ದೇ ಪ್ರದೇಶದಲ್ಲಿ ಇವರು DYSP ಆಗಿ ಸಮಾಜಕ್ಕೋಸ್ಕರ ಕಾನೂನೇನಿದೆ ಆ ಕಾನೂನನ್ನು ಬಿಡದೆ ಕಾನೂನಿನ ಮಧ್ಯದಲ್ಲಿ ಜನಗಳಿಗೆ ಏನು ಸಹಕಾರ ಮಾಡ್ಬೋದು ಅಂತ ಹೇಳಿ ಕೆಲಸ ಮಾಡಿದಂಥ ನಮ್ಮ ಹಿರಿಯ ವಿದ್ಯಾರ್ಥಿಗಳು, ಅವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಇದ್ದದಕ್ಕೆ ತುಂಬ ಸಂತೋಷ ಆಗಿದೆ.
ಎಲ್ಲ ಗಣ್ಯರಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ಈ ವಿದ್ಯಾರ್ಥಿನಿಯ ಒಂದು ಸಾಧನೆ ನಿಮಗೂ ಮುಂದೆ ಪ್ರೇರಣೆಯಾಗಲಿ ಅಂತ ಹೇಳ್ತಾ ಈ ಚುಟುಕಾದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಮಸ್ತೆ.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ CET, NEET, JEE, KVPY, CA foundation ಕೋರ್ಸ್ಗಳಿಗೆ ತರಬೇತಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Email ss016puc@gmail.com. Website www.vivekanandapuc.com.